ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಯಾಕೆ ಲೇಟ್?
ಯಾಕೆ ಲೇಟ್ ಮಗನೇ? ಹಾಂ,
ಬೇಡ ಮಾರ್ರೆ, ವಾಪಸ್ ಫ್ಯೂಯಲ್ ಫೈರ
ನೀ ಇದೇ ಮಾಡು.
ವಾಪಸ್ ಫ್ಯೂಯಲ್ ಹಾಕಬೇಕು. ಅದೆಂತ ಗೊತ್ತಾ, ಇದ್ರದ್ದು ಇದು ಉಂಟಲ್ಲ ಕಡ್ಡಿ, ಅದು ಹುಡುಕಿ ಹುಡುಕಿ ಸಾಕತ್ತು. ಹತ್ತು ನಿಮಿಷ ಅದಕ್ಕೆ ಹಾಕಿ
ಕಲ್ಲು ಮಗನೇ.
ಕಣ್ಣು ನೋಡಿ ಹೆಂಗಾಗ್ತದೆ. ನೈಟ್ ನಿದ್ರೆ ಇಲ್ಲ, ನೈಟ್ ಶಿಫ್ಟ್ ನಿಂತರ ಮಾರೆ.
ಹಾಂ, ಕಣ್ಣು ಈ ಗಾಳಿಗೆ
ಈಗ
ಅದೆಂತ ಓದಿದೆ?
ಊದಿಟ್ಟೋಗುವ
ಆಗ ರಜೆ ಮಾಡೋಕ್ಕಿತ್ತಲ್ಲ, ಹೋದ ಬೇಡ ಇತ್ತಲ್ಲ.
ಅಲ್ಲ, ಓಡ್ಸಿಗೆ ತೊಂದರೆ ಇಲ್ಲ, ಅಂದ್ರೆ ಒಂಥರ ಉರಿ.
ಬಾಯ್. ಸರಿ, ನಾವಿಲ್ಲಿಂದ ಈಗ ಹೊರಡ್ತಾಳ. ಹಾಯ್ ಎಲ್ಲೋ ನಮಸ್ಕಾರ ಎಲ್ಲಕ್ಕೆ, ನಾನು ನಿಮ್ಮ ರಮೇಶ ವಿನಯ್ ಜಯರಾಜ ಮಾತಾಡ್ತಿರೋದು. ನಮ್ಮ ಇಂದಿನ ಪ್ರಯಾಣ ಚೇಲಾವರದ ಕಬ್ಬೆ ಹಿಲ್ಸ್ ಕಡೆಗೆ. ನಮ್ಮ ಜೊತೆಗೆ ಬ್ಯಾಕಲ್ಲಿ ಮೋನಿ ಬರ್ಕೊಂಡು, ಫ್ರಂಟ್ಲಿ ಗೌತಮ್ ಹೋಗ್ಕೊಂಡು, ಗೌತಮ್ ಕಂಗಿರ ಹಿಂಗೆ ಹೋಗ್ತಾಳು. ಅಂದರೆ ಇಲ್ಲಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆದೇನೋ ಕಬ್ಬೆಲ್ಲಿಗೆ. ನಮ್ಮ ಮನೆ ಹತ್ರ ಅಲ್ಲ, ಮಡಿಕೇರಿಯಿಂದ ಒಂದು ಹಾಂ ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಅದು. ಹಾಯ್ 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 ಕಬ್ಬೆಲ್ಲು
ಎಲ್ಲಿ?
ಕಬ್ಬೆಲ್ಲು.
ಏ ಆಯ್ತು,
ಮತ್ತೆ ಸಮಾಚಾರ?
ಎಂತ ನೀವು ಹೇಳ್ಬೇಕು? ಹೋಗುದು ಬರೋದು ಹೋಗುದು ಬರೋದು ಇದೆಲ್ಲ.
ಇವತ್ತು ರಜೆ ಅಲ್ಲ, ಕೆಲಸ ಇಲ್ಲ.
ಬರಲ್ಲ.
ಹಾಂ,
ಎಷ್ಟು?
ಮುನ್ನೂರು ಹಾಕಿ.
ಮುನ್ನೂರ ಮುನ್ನೂರಾ?
ಹಾಂ, ಮುನ್ನೂರು.
ಸ್ಕ್ಯಾನು ಸ್ಕ್ಯಾನ್ ಕೊಡ.
ಹಾಂ, ಸ್ಕ್ಯಾನ್.
ಇನ್ನೂರು ಕೊಡಿ ಬಂದಿಲ್ಲ.
ಓ
ಕಂದರ ಎಷ್ಟು ಜನ?
ಹೇ ಹೇ ನಾವು ಮೂರು ನಾಲ್ಕು ಜನ.
ಎಷ್ಟು ಜನ? ಕಮ್ಮಿ ಬೇಕಾ ಜಾಸ್ತಿ ಬೇಕಾ?
ಚೆನ್ನಾಗಿರೋದು ಕೊಡಿ. ಹ್ಞೂ,
ಅಲ್ಲಿ ಯಾವ್ದಾದ್ರು ಪ್ಲೇಸಸ್ ಹೋಗ್ಬಿಟ್ರೆ
ಇನ್ನು ನೋಡ್ರಿ ಓಯ್, ನಿನ್ನ ಕೂಸಿಗೆ ಅದೇ,
ಟ್ರೈ ಮಾಡಿ. ನಿಮ್ದು ಐದು ಸಾವಿರ ಇದೆ ಏನು
ನಿನ್ನ ಮಕ್ಕಳಿಗೆ ಅದೇ.
ಅಲ್ಲ, ಇದು ಚೆನ್ನಾಗಿದ್ದು,
ನಿಮ್ಮ ಮಕ್ಳಿಗೆ ತಗೊಳ್ಳೋದು.
ಇದು ಚೆನ್ನಾಗಿದ್ದು, ಇದು ಕಮ್ಮಿ ಇದು ಉಂಟು.
ನಿಮ್ಮ ಮಕ್ಕಳಿಗೆ
ಎಷ್ಟಿದು?
ಹ್ಞೂ, ಇದು
ಹ್ಞೂ,
ಆ ನೂರೈವತ್ತು ರೂಪಾಯಿ
ನೂರ ಎಂಬತ್ತು ಇದು.
ಅಣ್ಣ, ನೂರೈವತ್ತು ರೂಪಾಯಿ ಎರಡು ಕೊಡಿ, ಆ ಎರಡಲ್ಲಿ ಕಮ್ಮಿ ಮಾಡಿ
ಹ್ಞೂ, ಇಲ್ಲ ಕಮ್ಮಿ ಮಾಡಿ ಇದು.
ಅಣ್ಣ. ಕಮ್ಮಿ ಮಾಡಿಲ್ಲ ನೀವು ಬರ್ದಿರೋದಲ್ಲ
ಇಲ್ಲ ಇಲ್ಲ, ಬರೆದು ನಾವು ಕಮ್ಮಿಯಲ್ಲೇ ಕೊಟ್ಟು ಯಾರಿಗೆ ಯಾಕಂದ್ರೆ ಟೂ ಸಮಥಿಂಗ್ ಇದೆ ಅದು.
ಅಣ್ಣ. ಯಾರಾದ್ರೂ ಬಂದು ಎರಡೆರಡು ತಗೊಳ್ತಾರೆ.
ಮಾಮೂಲಿ ಇಲ್ಲೇ ತಗೊಳ್ಳೋದಲ್ಲ.
ಯಾಕಂದ್ರೆ ಇನ್ನೂರು ಆಚೆ ಈಗ ಆನ್ಲೈನ್ ಮಾಡಿದ್ರೆ ಎಂಟುನೂರು ರೂಪಾಯಿ ಮೇಲೆ ಉಂಟು ಅದಕ್ಕೆ.
ಇದೆಷ್ಟು? ನೂರೈವತ್ತು ಹೇಳಿದ ನೀವು?
ನೂರೈವತ್ತು, ನೂರ ಮೂವತ್ತ್ಮೂರು. ಇಲ್ಲ, ಅದೇ ಟೈಪ್ ಮಾಡಿ ನಾನು ನೋಡ್ತೇನೆ, ನಾನು ಟೈಪ್ ಮಾಡಲಿಕ್ಕೆ ಕಷ್ಟ ಅದೇ.
ಟೈಪ್ ಮಾಡ್ಕೊಡು ಅವ್ರಿಗೆ. ನೀನು ಸ್ಪ್ಯಾನಿಷಲ್ಲಿ ಹೇಳಿದ್ರೆ ಅವ್ರು ಹೆಂಗೆ ಅರ್ಥ ಆಗುತ್ತೆ ಅಣ್ಣ?
ಆಯಿತು.
ಇದು ಒಂದು ಪ್ಲೇಟ್ ಆಗಿದೆ ಅಣ್ಣ, ಎರಡಾಗಿದೆ.
ಹಾಂ ಸರಿ,
ನೀನು ರಷ್ಯಾ ಭಾಷೆಯಲ್ಲಿ ಹೇಳಿದ್ರೆ ಹೆಂಗೆ ಅರ್ಥ ಆಗುತ್ತೆ?
ಹ್ಞೂ,
ನೀವು ಸಾಂಗ್.
ನಿಮ್ಮ ಅಂಗಡಿ ಬರುತ್ತೆ ಅಣ್ಣ ಯೂಟ್ಯೂಬಲ್ಲಿ, ನಿಮ್ಮ ಅಂಗಡಿ ಬರುತ್ತೆ ಯೂಟ್ಯೂಬಲ್ಲಿ.
ಹಾಂ ಹೌದು,
ನಮ್ಮದಿಲ್ಲ ಮುತ್ತಾರು ಮಾಡಿ.
ಹ್ಞೂ ಗೊತ್ತಾಯ್ತು.
ಅಬ್ಬ ದೇವ, ಮೂರ್ನಾಲ್ಕು ಟೌನಾಗಿ ಹೋಗ್ತಾಳೆ ಈಗ. ಚಂತಳ ತಲುಪಿದೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದದ್ದು. ಇಲ್ಲ ಉಂಟಲ್ಲ. ಫೋನ್ ಮಾಡಿದೆ ಫೋನ್ ಮಾಡಿದೆ. ಹಾಯ್ ಸುಮನ್, ಹೇಗಿದ್ದೀರಾ? ಸರಿ ಹೇಳೋಣಲ್ಲ, ಆಲ್ರೆಡಿ ಲೇಟ್ ಆಯ್ತು.
ಹೌದಾ?
ಅವನದು ನೈಟ್ ಡ್ಯೂಟಿ ಇತ್ತಾ, ಹಾಗೆ ಸ್ವಲ್ಪ ಎದ್ದೇಳುವಾಗ ಲೇಟ್ ಆಯ್ತು.
ಇದ್ಯಾರು?
ಇದು ಮೋನಿ. ಓಕೆ, ಇಲ್ಲಿಂದ ಹೊರಡ್ತಾಳ ಈಗ. ನಾವೀಗ ಸೀದಾ ಕಾಫಿ ಬಂದು ದಾಟಿ ಕದ್ನೂರಿಂದ ರೈಟ್ ತಗೊಳಕು, ಮತ್ತೆ ಸೀದಾ ಎಲ್ಲಿ ಅದು ಪ್ಲೇಸ್ ಅದು? ಚೈಂಡಾಣೆ ಅಲ್ಲ?
ಜೈಂಡಾಣೆ.
ಹಾಂ, ಚೈಂಡಾಣೆ ನೋಡಿ, ಹಚ್ಚ ಹಸಿರು ಗ್ರೀನ್ ಹೆಂಗೆ ಉಂಟುತ್ತಾ. ಕೊಡಗುದು ಸ್ಪೆಷಾಲಿಟಿ ಇದೆ. ಎಲ್ಲಿ ನೋಡ್ರು ಮಳೆಗಾಲ ಕಳ್ದಂಗೆ ಫುಲ್ ಹಚ್ಚ ಹಸಿರಿಂದ ಕಂಡದೆ. ಎದುರಿಸ್ಬಿಡ್ರ.
ಅದು ರಿಟರ್ನ್ ಬರ್ತೀನಿ.
ಅದಲ್ಲಿ ಮಾಮೂಲಿ ಹಂಗೆ.
ಇನ್ನು ವಿರಾಜಪೇಟೆ ಒಳಗಡೆ ಅದು ಬಂದಿದ್ದ ಸ್ಟೈಲ್ ನೋಡಿದ್ರ ತಮ್ಮನೇಲಿಗೆ ಆಯ್ತು. ವಿಡಿಯೋ ಆನ್ ಮಾಡಿರ್ಲಿಲ್ಲಲ್ಲ.
ಅಲ್ಲ, ನಿನ್ನ ಅಬ್ಬು ಅಂತ ಹೇಳ್ಬಿಟ್ಟು ನನ್ನ ಬೀಳ್ಸಾಕ್ತಿದ್ದಲ್ಲ. ಇನ್ನು ಚೈಂಡನೇ ಟೌನ್. ಸೊ ಇಲ್ಲಿ ನೋಡಿ, ಇಲ್ಲಿ ನಾವು ಮಡಿಕೇರಿ ಸೈಡಿಂದ ಬಂದಲ್ಲ, ಇಲ್ಲಿ ಬಂದು ಕದ್ನೂರು ತಳಿಟ್ಟು ಅಲ್ಲಿಂದ ರೈಟ್ ತಗೊಂಡು ಇನ್ನು ಸೀದಾ ಚೈಂಡಾನೆ ಟೌನ್ ಹತ್ರಕ್ಕೆ ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿನ ನೇಚರ್ ಗ್ರೀನರಿ ಎಲ್ಲ ಹೆಂಗ್ ಹುಟ್ಟುತ್ತಾ. ನಿಮಗೆ ಯಾರಿಗಾರು ಈ ಟೌನ್ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ಲಿ ತಿಳಿಸಿ ಆಯ್ತಾ. ನೋಡಿ, ತುಂಬ ರೇರ್ ಗೊತ್ತಿರೋದು ನನ್ನ ಪ್ರಕಾರ. ಇಲ್ಲ
ಕಡಂಗ ಅಷ್ಟು ಯಾರಿಗೂ ಗೊತ್ತಿಲ್ಲ.
ಇಂಥ ರೋಡ್ಲಿ ಹೋಗಕ್ಕೆ ನಾವು ಪುಣ್ಯ ಮಾಡಿರೋಕು, ನಮ್ಮಂಥ ಪುಣ್ಯವಂತರು ಯಾರು ಇರಕ್ಕಿಲ್ಲ ಅಲ್ಲ.
ಅಬ್ಬಾ.
ಓಯ್ ಅಲ್ಲ ಸುಮ್ಮನೆ
ಮತ್ತೆ ಮಂಗಳೂರು ರೋಡೇ ತಲುಪಿಬಿಟ್ಟಿರುತ್ತೆ.
ನೈಸ್ ನೈಸ್ ರೋಡ್ ಇದ್ದಂಗಿದೆ, ನೈಸ್ ರೋಡ್ ಇದ್ದಂಗೆ ಊಟ ಇದು.
ಏ ಗೋಲಿ ಹಾಕಿದ್ರೆ ಹಂಗೆ ಜಾರಿ ಹೋಗಿ.
ಹ್ಞೂ, ಗೋಲಿ ಹಾಕಿದ್ರೆ ಎಂಥ ನೀಟಾಗಿ ಹೋದೆ ಗೊತ್ತಾ, ಇಲ್ಲಿ ಸುಮಾರು ದೂರ ಉಳಿಕಂಡೇ ಹೋದೆ, ಹಂಗೆ ಒಟ್ಟು ಅಷ್ಟು ನೈಸಾಗಿ ಉಂಟು ರೋಡು. ಒಂಥರ ಖುಷಿ ಆಗ್ತುಂಟು ಮನಸ್ಸಿಗೆ. ಓಯ್ ಸುಮ್ಮನೆ ಮನಸ್ಸಿಗೆ ಒಂಥರ ಖುಷಿ ಆಗ್ತುಂಟು ಇಂಥ ರೋಡ್ಲಿ ಓಡಿಸ್ತಾ ಓಡಿಸ್ತಾ ಇರಿಕೆ. ನೋಡಿ, ನಮ್ಮ ಕರ್ನಾಟಕದ ರೋಡು ಅಂದರೆ ನಮ್ಮ ಕೊಡಗು ಜಿಲ್ಲೆ ರೋಡು ಹೆಂಗುಂಟುತ್ತಾ. ನಮ್ಮ ಇದು ಒಂದು ಟೂರಿಸ್ಟ್ ಸ್ಪಾಟ್ಗಳ ಇದು ನಮ್ಮ ಕೊಡಗು, ಅದಕ್ಕೆ ಹೋಗುವಂಥ ರೋಡ್ಗಳಿದು.
ಹಾ,
ನೋಡಿ ಹೆಂಗೆ ಹುಟ್ಟುತ್ತಾ. ಈ ಥರ ರೋಡ್ಲಿ ನಾವು ನೀವೆಲ್ಲ ಓಡಾಡ್ದು ನಮ್ಮ ಕಿತ್ತೋದ ಸರ್ಕಾರ ಕುತ್ಕೊಂಡಲ್ಲಿ ದುಡ್ಡು ತಿನ್ಬೋದು ಬ್ಯಾವರ್ತಿಗ. ಇನ್ನು ಎಂತ ಹೇಳ್ದು ಇವಕ್ಕೆ. ಒಂದು ಟೂರಿಸ್ಟ್ ಸ್ಪಾಟ್ ಆಗಿ ಅದ ಅದದ್ದು ರೋಡ ರೆಡಿ ಮಾಡಿಕೆ ಅಲ್ಲಲ್ಲ ಇವಕ್ಕೆ.
ಟೂರಿಸ್ಟ್ ಸ್ಪಾಟ್ನ ಯಾಕೆ ರೆಡಿ ಮಾಡಲ್ಲ ಗೊತ್ತಾ?
ಹಾಂ
ಟೂರಿಸ್ಟ್ ಸ್ಪಾಟ್ನ ರೆಡಿ ಮಾಡಿದ್ರೆ ಬೇರೆ ಕಡೆಯಿಂದ ಬರ್ತಾರಲ್ಲ, ಈಗ ಬೆಂಗಳೂರಿಂದ ಬರೋರಿಗೆಲ್ಲ ಈ ಥರ ರೋಡ್ ಗೊತ್ತಿರಲ್ಲ, ಈ ಥರ ರೋಡಲ್ಲೆಲ್ಲ ಹೋಗಿರಲ್ಲ, ಇದನ್ನೇ ಆಫ್ ರೋಡ್ ಅಂತ ಅನ್ಕೊಳ್ತಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಹಾಂ ಹ್ಞೂ ಏ U turn U turn movie ನೋಡಿ ಅಲ್ಲ, ಅದೇ ಇದು ಯೂ ಟರ್ನ್ ನೋಡು, ಯೂ ಟರ್ನ್ ಹೆಂಗೆ ಉಂಟದ.
ಹಾ, ಅದೇನಾ?
ಚೈಂಡನೆ ಟೌನ್ ರೀಚ್ ಅದು.
ಲಾ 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 ಲಾ.
ನಮಗೆ ಇಲ್ಲೇ ಮುಂದೆ ಲೆಫ್ಟ್ ತಗೊಳಕು ಕಬ್ಬೇಲಿಗೆ ಹೋಗಿ. ಅಂದರೆ ಅಲ್ಲಿ ಅದೇ ರೋಡ್ಲಿ ಚೇಲಾವರ ಫಾಲ್ಸು ಕೂಡ ಸಿಕ್ಕಿದೆ ನೋಡಿ. ಇದೆ ಚೈಂಡಾನೆ ಟೌನ್ ಸಿಂಪಲ್ ಆಗಿಬಿಟ್ಟು ಇಲ್ಲಿ ಲೆಫ್ಟ್ ತಗೊಳಕು, ಲೆಫ್ಟ್ ತಗೊಂಡು ಹಿಂಗೆ ಹೋಗು. ಅಲ್ಲಿ ಕಾಣ್ತದಲ್ಲ ಅದೇ ಕಬ್ಬೆಲು. ಇದಕ್ಕೆ ಕಂಡದೇ ಇಲ್ಲ ಗೊತ್ತಿಲ್ಲ ಕ್ಯಾಮರಕ್ಕೆ.
ಇಲ್ಲಿ ನೋಡಿ ಚೇಲಾವರ ಫಾಲ್ಸ್ ಹತ್ರ ಬಂದು ಇದರದ್ದು ನೇಚರ್ ಬ್ಯೂಟಿ ಹೆಂಗುಟ್ಟುತ್ತೆ ನೋಡಿ.
ಕೆಲವರ
ಫಾಲ್ಸ್ ಹತ್ರ ಹಿಂಗೇನಲ್ಲ, ಈ ಥರ ಮಸ್ತಾಗಿದ್ದದ ಪ್ಲೇಸ್ ಮಾತ್ರ. ಇದೇ ನೋಡಿ ಚೇಲಾವರ ಫಾಲ್ಸ್. ಚೇಲಾವರ ಫಾಲ್ಸ್ ನೋಡಿದ್ಯಾ?
ಚಂದ ಇದೆ, ಚಂದ ಇದೆ.
ನೋಡಿ ಅಳ ಫಾಲ್ಸ್ ನೋಡಿ ಅಳ, ಇದೇ ಫಸ್ಟ್ ಟೈಮಾ?
ಹಾ, ಇಲ್ಲ ಇಲ್ಲ ಇಲ್ಲ. ಹಾ, ಯಾವ
ಫಾಲ್ಸ್ ನೋಡಿ ನೋಡಿದ್ರಲ್ಲ, ನಮಗೆ ಕಬ್ಬೆಲ್ಲೂ ಮೇಲೆ ಹೋಗು. ಏ
ಹೋಗಿ ಬಾದ ಮತ್ತೆ ರಿಟರ್ನ್ ಬೇಕು ಬಂದಿಲ್ಲ.
ಓಕೆ, ಇಲ್ಲಿ ಪುಟ್ಲೆ ಕಾಣುತ್ತೆ.
ಹೋಗಿ ಮತ್ತೆ ಹೋಗು.
ಇಲ್ಲಿ ಓಕೆ ಅಲ್ಲ ಎಲ್ಲಾರ?
ಇಲ್ಲಿ ಹೋಗ್ಬೋದು, ನಾನು ಹೋಗಿಲ್ಲ ಹಾಗೆ.
ಹಾಂ, ಮೊದಲು ಥರ ಪುಟ್ಲೆ ಈಗ
ಹತ್ರ ಕಾಲೆ ಹತ್ರ ಅಲ್ಲ, ಅಲ್ಲಿ ನಿಂತ್ಕೊಂಡ್ರೆ ಇದು ಬೇಲಿಯಲ್ಲಿ ನೋಡ್ಬೋದು.
ಹತ್ರ ಕಾಲೆ. ಆಗ ಬಾ, ಈಗ ಹೋಗಿ ನೋಡಿ ಅವ್ರನ್ನ
ಬನ್ನಿ ಹೋಗುವ.
ಬೇಲಿ ನೋಡಿಕೆ. ಪ್ರಕಟಣೆ, ಎಚ್ಚರಿಕೆ, ಪ್ಲಾಸ್ಟಿಕ್ ಉಪಯೋಗಿಸಬೇಡಿ, ಕಾಡಿಗೆ ಬೆಂಕಿ ಹಚ್ಚಬೇಡಿ, ಶುಚಿತ್ವ ಕಾಪಾಡಿ, ವನ್ಯಜೀವ ವನ್ಯಜೀವಿ ರಕ್ಷಿಸಿ, ಕಾಡನ್ನು ಉಳಿಸಿ, ನಾಡು ಬೆಳೆಸಿ. ಇಲ್ಲಿ ನೋಡಿ ಇದರ ಬೋರ್ಡ್ ಹಾಕೊಳ್ಳು. ಇಲ್ಲಿ ಆ ಕಡೆ ಫುಲ್ ಹೋಗಲ್ಲ, ಸ್ವಲ್ಪ ಬೇಲಿಂದ ಹೊರಗೆ ನಿಂತು ನೋಡೋಕಷ್ಟೆ. ಯಾಕಂತೇಳಿದ್ರೆ ಸುಮಾರು ಜನ ಬಂದು ಇಲ್ಲಿ ಪ್ರಾಣ ಎಲ್ಲ ಕಳ್ಕೊಂಡಲ್ಲ ಟೂರಿಸ್ಟ್ಗಳು ಬಂದು, ಹಾಗಾಗಿ ಸೊ ದೂರಿಂದ ನಿಂತು ನೋಡೋಕಷ್ಟೆ.
ಸೈಡ್ ಸೈಡ್ ಇಲ್ಲ. ಸಾರಿ ಸಾರಿ ಸರ್, ಸಾರಿ.
ಏಯ್
ನೋಡಿದ್ರ ನೋಡಿದ್ರ
ನೋವಲ್ಲ, ನನ್ನ ಹೆಲ್ಮೆಟ್ ನೋವದೆ.
ಇಲ್ಲಿ ಕೆಲವರ ಮೇನ್ ರೋಡಲ್ಲಿ ನಮಗೆ ಇಲ್ಲಿ ಕೆಲವನ್ನೆಲ್ಲ ಸಿಗುತ್ತೆ ಅಂತ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಇಳಿದ್ಬಿಟ್ಟು ಹಿಂಗೆ ನಡ್ಕೊಂಡು ಹೋಗು. ನಿಮಗೆ ತೋರಿಸ್ತೀನಿ, ಅಷ್ಟೇ ಹೋಗೋದು, ಅದಕ್ಕಿಂತ ಜಾಸ್ತಿ ಹೋಗಲ್ಲ. ಹಾಂ, ಚೇಲಾವರ ಫಾಲ್ಸ್ ನೋಡಿಕೆ ಬರೋವಾದರೆ ಓಕೆನಾ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಫಸ್ಟ್ ಬನ್ನಿ,
ಅದಕ್ಕೆ ಹೇಳೋದು.
ಸುಸ್ತಾಗ್ತುಂಟು. ಹ್ಞೂ ದೇವ. ಅಬ್ಬಾ ದೇವ. ಈ ಥರ ಎಲ್ಲ ಇಳ್ಕೊಂಡು ಹೋಗ್ಕೊಟ್ಟು ಸ್ವಲ್ಪ ಹೊರಗಿಂದ ಬರೋವು ನೋಡಿಕೊಂಡು ಇಳ್ಕೊಂಡೋಗಿ. ಹೆವಿ ಡೇಂಜರು, ಕಾಲು ಸ್ಲಿಪ್ಪಾಗಿ ಉರ್ಲಿಕೊಂಡು ಹೋಗೋ ಸಾಧ್ಯತೆ ಎಲ್ಲ ಇದ್ದಾವೆ. ಓಕೆನಾ? ಆದರೆ ನಾವು ಇಲ್ಲೇ ಇರುವಾಗಿ ನಮಗೆಲ್ಲ ಅಭ್ಯಾಸ ಉಂಟು. ಒಂದು ಬೆಂಗಳೂರು, ಮೈಸೂರು ಆ ಕಡೆಯಿಂದೆಲ್ಲ ಬಂದು ಹೋದರೆ ಸ್ವಲ್ಪ ನಡ್ಕೊಂಡು ಹೋಗಲ್ಲ, ಕಾಲೆಲ್ಲ ಸ್ಲಿಪ್ಪಾಗಿ ಟ್ರೆಕ್ಕಿಂಗ್ ಮಾಡಿಕ್ಕೆ ಕ್ಯಾನ್ವಸ್ಸು ಹಾಕೊಂಡು ಬಂದಳೆ ಲೋಜಿ ಎಲ್ಲ. ಹೋ, ಇಲ್ಲಿ ನೋಡಿ, ಇಲ್ಲಿ ಬೇಲಿ ಹಾಕೊಳ್ಳೋ, ಇದೊಂದು ಆ ಕಡೆ ದಾಟಿಕ್ಕಿಲ್ಲ.
ಈ ಥರ ಉಂಟು ಚೇಲಾವರ ಫಾಲ್ಸ್ ನೋಡಿ. ಅಬ್ಬಾ. ಜಲಪಾತಕ್ಕೆ ಇಳಿಯುವುದು ಅಪಾಯಕಾರಿ.
ಗಾಡಿ ಕೆಟ್ಟ
ಅದ ಅದ
ಹತ್ತಿಕಲ್ಲ ನೋಡಿ, ಇದರ ವ್ಯೂ ಹಿಂಗೆ ಉಂಟು, ಮಸ್ತಾಗುಂಟು ಮಾತ್ರ.
ಒಂದು ಒಳ್ಳೆ ಫೋಟೋ ತೆಗಿತು ಮೊನ್ನೆ.
ಹಾ, ನೀವು ಬಂದರೆ ಇಷ್ಟೇ ನೋಡಿಕದು ಫಾಲ್ಸು.
ವಿನಯ್ ತಾತ ಅಲ್ಲಿಂದ ಬಿದ್ದರೆ ಹೇಗಿರ್ಬೋದಲ್ಲ?
ಯಾಕಂತಂದ್ರೆ ಅಲ್ಲಿ ಕೆಳಗೆ ಇಳಿಯೋಕೆ ಆಲೆ. ಅವ್ರು ಮೊದಲಾದ್ರೆ ಅಲ್ಲಿಗಂಟ ಹೋಗಿ ಬಿಡ್ತಾ ಇದ್ದ ಅನ್ಸಿದೆ.
ಡೈರೆಕ್ಟ್ ಬಂದು ಈ ಕಲ್ಲಿಗೆ
ಬಿದ್ದು ಹಿಂಗೆ ಆಡ್ತಾ ಇರ್ತಾರೆ ಮರಲ್ಲೇ.
ಆದರೆ ಸುಮಾರು ಟೂರಿಸ್ಟ್ಗಳು ಬಂದುಬಿಟ್ಟು ಇಲ್ಲಿ ಮೇಲೆ ಹುಚ್ಚುಚ್ಚಾಡಿ ಮೇಲಿಂದ ಕೆಳಗೆ ಬಿದ್ದು ಪ್ರಾಣ ಎಲ್ಲ ಕಳ್ಕೊಂಡು ಸುಮಾರು ಉಂಟು. ಸೊ ಅದಕ್ಕಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ಯಾಳ. ಹೋಗು ಹೋಗು ಅಯ್ಯೋ, ಇಲ್ಲಿಂದಾಗಿ ಹೋಗು. ಕಬ್ಬೆ ಇಲ್ಲಿಗೆ ಸ್ವಾಗತ ಸುಸ್ವಾಗತ. ಕಾಣ್ತಾ ನೋಡಿ, ಅದೇ ಕಬ್ಬೆ ಇಲ್ಲ ಅದೇ ಆಫ್ ರೋಡ್ ಈಗ ಸ್ಟಾರ್ಟ್ ಆಗ್ಬಿಟ್ಟು ನಮ್ಮದು. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಇದೆ ಗಾಡಿ
ಕೇಳಿದ್ದು ಬೆಂಕಿ ಸಿಕ್ಕಂದಿದ್ರೆ ಇಲ್ಲ.
ಗೇಟ್ ಹಾಕೊಳ್ಳೋರು. ಹಾಂ, ಇಲ್ಲ ಎತ್ತಿಕೆನಾ
ಇಲ್ಲೇ ಅಲ್ಲೇ ಹೋಗ್ತು
ಗೇಟ್ ಹಾಕೊಳ್ಳು
ಗೇಟ್ ಹಾಕೊಡು, ನಡ್ಕೊಂಡು ಹೋಗು ಅಷ್ಟೇ.
ಬಾ. ಇದೇ ರೋಡ್ಡೆ ಹೋಗಿ ಮುಂದೆ ಹೋಗಕ್ಕೆ ದಾರಿ ಊಟ ಎಲ್ಲ ಗೊತ್ತಿಲ್ಲ, ಮೊದಲು ಹೋಗೋಳು. ಮೊದಲೇ ಗೇಟ್ ಹಾಕಿಟ್ಟವಳು. ಓ, ಇಲ್ಲಿ ಈ ಥರ ಉಟ್ರು ಅದಕ್ಕೆ.
ಹೋದೆ ಅಲ್ಲಲ್ಲ,
ಹೋಲೆ
ಎಂತ ಮಾಡುದು?
ಇಲ್ಲೇ ಹೋಗ್ಬೋದು.
ಬಾಕನ ಜಾರಿ ಕಡೆ ಬಂದದೆ. ಇಲ್ಲೇ ನಿಲ್ಸೋನಲ್ಲ, ಇಲ್ಲೇ ನಿಲ್ಸೋನಲ್ಲ, ಯಾಕಂದ್ರೆ ರಿಸ್ಕ್ ಬೇಡ.
ವಿಡಿಯೋನೇ ಮಾಡಿ.
ನಮ್ದೆಲ್ಲ ಹತ್ತಿ ಬಿಡು, ನಾ ಹೆಂಗಾರು ತಗೋವನೆ. ಸ್ಕೂಟಿ ಅಲ್ಲೇ ಬೈಕಲ್ಲೇ ಅದು. ಅಲ್ಲಿ ನಿಲ್ಸೋನಲ್ಲ. ಓಯ್ ಮೋನಿ, ಗೇಟಿಂದ ಹೊರಗೆ ನಿಲ್ಸಿ ಬರ್ನು. ಹ್ಞೂ ಹಾಂ ಇಳಿ, ನೀ ಇಲ್ಲೇ ಇರ್ತೀಯಾ?
ಹ್ಮ್
ಆನೆ ಬಂದರೆ
ಆನೆ ಬಂದ್ರೆ ಬಾಯಿ ಮಾಡಿ.
ಅದಕ್ಕೆ ಇಲ್ಲಿ ಮೇಲೆ ಬೈಕಲ್ಲಿ ಹೋಗಾಲೆ. ವಾಪಸ್ ರಿಟರ್ನ್ ಟು ಹೋಮ್. ಅಬ್ಬಾ, ಇಲ್ಲೇ ನಿಲ್ಸೋಣ. ಯಾವುದಕ್ಕೂ ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ. ಬಾಕಾಕ ನಮ್ಮ ಅಕ್ಕಿ ಬಿದ್ದಾರೆ. ಅಬ್ಬಾ,
ಹೆಲ್ಮೆಟ್ ಲಾಕ್ ಮಾಡಿ ಕೊಟ್ಟಿವಿ ವಿಷಯ.
ಕ್ಯಾಮರಾಗೆಲ್ಲ ಕಾಣಕೋಲ್ಲ. ಓಯ್, ಗೋಡೆ ಇಲ್ಲದರು ಕ್ಯಾಮರಾಗೆಲ್ಲ ಕಾಣಕೋಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ಲ. ಓಕೆ.